ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ನನ್ನ YouTube channel ಗೆ ಸ್ವಾಗತ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಇವತ್ತು ಸಂಡೇ, ಇವಾಗ 8:30 ಆಗಿದೆ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಹೆಂಗೆ ಹೋಗುತ್ತೆ ಸಂಡೇ ಅಂತ ನೋಡೋಣ ಫ್ರೆಂಡ್ಸ್. ಕೇರ್ಪುರಂಗೆ ಹೋಗಿದ್ರು, ಇವಾಗ ಬಂದರು. ಕಾಫಿ ಕುಡಿತಾ ಇದ್ದೀವಿ, ನೋಡ್ಬೋದು ನೀವು. ಇವಾಗ ಬಂದಿದ್ದಾರೆ. ಚಿಗಡಿಕಾಯಿ ಎತ್ಕೊಂಡು ಹೋಗಿದ್ರಲ್ವ, ಅದಕ್ಕೆ ಇವಾಗ ಬಂದಿದ್ದಾರೆ ಮಾರ್ಕೊಂಡು. ನೋಡೋಣ ಬನ್ನಿ ಫ್ರೆಂಡ್ಸ್, ಇವತ್ತು ಹೆಂಗೆ ಹೋಗುತ್ತೆ ಸಂಡೇ. ಮಟನ್ ತಗೊಬರ್ತೀನಿ ಅಂತ ಹೇಳ್ತಿದ್ದಾರೆ, ನೋಡ್ಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಕ್ಲೀನ್ ಮಾಡಿ ಇಕ್ಕಿದ್ದಾಳೆ. ಇವಾಗ ನಾನು ಒಳಗಡೆ ಬಂದೆ, ತೋಟದ ಹತ್ರಕ್ಕೆ ಹೋಗಿದ್ದೆ. ನೋಡಿ, ನಮ್ಮ ಯಜಮಾನ್ರು ಮಟನ್ನು ಚಿಕನ್ನು ತಗೊಂಬಂದಿದ್ದಾರೆ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮಾಡಬೇಕು. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಚಿಕನು ಮಟನ್ ತಗೊಂಬಂದಿದ್ದಾರೆ ಫ್ರೆಂಡ್ಸ್. ಫಸ್ಟು ಚಿಕನ್ ಬಿರಿಯಾನಿ ಮಾಡು ಫಸ್ಟು, ಮಕ್ಳಿಗೇನು ನಾವು ತಿನ್ಕೊಳೋಣ, ಆಮೇಲೆ ಸಾಂಬಾರು ಮಾಡು ಅಂತ ಹೇಳಿದ್ದಾರೆ. ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಎರಡೂ ಒಂದೇ ಸಲ ಮಾಡಿಬಿಡೋಣ ಅಂತ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ನಡೀರಿ ಮಾಡೋಣ ಫ್ರೆಂಡ್ಸ್.
ಇವತ್ತು ನಾನು ಚಿಕನ್ ಬಿರಿಯಾನಿ ರೆಸಿಪಿ ನೋಡಿಸ್ತಾ ಇಲ್ಲ ಫ್ರೆಂಡ್ಸ್, ಹಂಗೆ ಬಾಯಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ ರೆಸಿಪಿ ಬೇಕು ಅಂತ, ನಾನು ಅದನ್ನೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ್ಕೆ ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಈರುಳ್ಳಿ ಕಟ್ ಮಾಡಿದ್ಮೇಲೆ ಟಮಾಟ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಂಗೆ ಟಮಾಟ ನೋಡಿ ಇವಾಗ ಎತ್ಕೊಂಡಿದ್ದೀನಿ, ತೊಳೆದುಬಿಟ್ಟು ಎತ್ಕೊಂಡಿದ್ದೀನಿ ಟಮಾಟನ. 2 ಟಮಾಟ 2 ಈರುಳ್ಳಿ ಕಟ್ ಮಾಡಿ ಒಂದು ಸೈಡಲ್ಲಿ ಇಕ್ಕೊತೀನಿ. ಹಂಗೆ ಪುದೀನನೂ ಕೊತ್ತಂಬರಿ ಕಟ್ ಮಾಡ್ಕೊತೀನಿ. ಅದನ್ನು ಕಟ್ ಮಾಡ್ಕೊಂಡು ಒಂದು ಸೈಡಲ್ಲಿ ಇಕ್ಕಿ ಮಟನ್ ಸಾರು ಬಿರಿಯಾನಿ ಎರಡು, ಫಸ್ಟು ಬಿರಿಯಾನಿ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಆಮೇಲೆ ಮಟನ್ ಸಾರು ಮಾಡ್ತೀನಿ ನಾನು ಇವತ್ತು. ನೋಡಿ ಇವಾಗೆಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಬಟ್ಲಲ್ಲಿ ಚಿಕನ್ ತೊಳೆದ್ಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು. ತಿರ್ಗಾ ಒಂದು ಬಟ್ಲು ಎತ್ಕೊಂಡು ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ತಿರ್ಗಾ ಬಿರಿಯಾನಿ ಪೌಡ್ರು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಮಟನ್ ಮಸಾಲೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ಒಂದು ಬಟ್ಲಲ್ಲಿ. ಇವಾಗ ಆ ಕಡೆ ಕಾಫಿಗೆ ಇಟ್ಟಿದ್ದೀನಿ, ಈ ಕಡೆ ಕುಕ್ಕರ್ ಇಕ್ಕಿದ್ದೀನಿ ಫ್ರೆಂಡ್ಸ್ ನಾನು.
ಅವ್ರಿಗೆ ತಲೆನೋವು ಅಂತ ಹೇಳಿದ್ರು ನಮ್ಮ ಯಜಮಾನ್ರಿಗೆ, ಅದಕ್ಕೆ ಕಾಫಿ ಕೊಡು ಅಂತ ಹೇಳಿದ್ರು. ಹಂಗೆ ಇಕ್ಕೊಡೋಣ ಅಂತ ಹೇಳ್ಬಿಟ್ಟು ನೋಡಿ ಇವಾಗ ಹಾಲು ಬಿಸಿ ಆಯಿತು, ಕಾಫಿ ಬೆರೆಸ್ತಾ ಇದ್ದೀನಿ. ಅವ್ರಿಗೂ ಸ್ವಲ್ಪ ಕೊಟ್ಟು ನಾನು ಸ್ವಲ್ಪ ಕುಡಿದ್ಬಿಟ್ಟು ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಆಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ ಎರಡೇ ಹಾಕ್ಕೊತೀನಿ ಫ್ರೆಂಡ್ಸ್ ನಾನು. ಆಮೇಲೆ ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಬಿಟ್ಟು ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಬೇಲೆ ಇವಾಗ ಟಮಾಟ ಹಾಕ್ಕೊತೀನಿ. ನೋಡಿ ನಾನು ಹಾಕ್ಕೊತಾ ಇದ್ದೀನಿ ಟಮಾಟ. ಆಮೇಲೆ ಪುದೀನ, ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಇವಾಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಗರಂ ಮಸಾಲೆ ಅದೆಲ್ಲನೂ ಅದನ್ನು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾಯಿದ್ದೀನಿ. ಆಮೇಲೆ ಅದನ್ನೆಲ್ಲ ಫ್ರೈ ಆದಮೇಲೆ ಇವಾಗ ಚಿಕನ್ ತೊಳೆದು ಇಕ್ಕೊಂಡಿರ್ತೀನಲ್ವ, ಅದನ್ನು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಮೇಲೆ ಇವಾಗ ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊತೀನಿ. ಯಾಕಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೆರೀಲಿ, ಚೆನ್ನಾಗಿ ಹಿಡೀಲಿ ಅಂತ. ಆಮೇಲೆ ಇವಾಗ ನೋಡಿ ಅಕ್ಕಿ ತೊಳ್ಕೊಂಡು ಇಕ್ಕೊಂಡಿದ್ನಲ್ವ ಅಕ್ಕಿ, ಅದನ್ನು ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊತೀನಿ. ಮಾಡ್ಕೊಂಮೇಲೆ ನೋಡಿ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್ ನನಗೆ. ತಣ್ಣೀರು ಅಟ್ಬಿಟ್ಟೆ ನಾನು ಮಾಡೋದು. ಒಬ್ಬೊಬ್ರು ಬಿಸಿನೀರು ಅಟ್ತಾರೆ, ನಾನು ತಣ್ಣೀರು ಅಟ್ತೀನಿ. ನೋಡಿ ತಣ್ಣೀರು ಅಟ್ಬಿಟ್ಟು ಒಂದು ಮಿಕ್ಸ್ ಕೊಡ್ತೀನಿ. ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಕಣ್ಣಳತೆದಲ್ಲೇ ನಾನು ಹಾಕ್ಕೊತಾ ಇದ್ದೀನಿ. ಉಪ್ಪು ಖಾರ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಇವಾಗ ಚೆಕ್ ಮಾಡ್ಕೊಳ್ಳಿ. ನಾನು ಚೆಕ್ ಮಾಡ್ಕೊತಾ ಇದ್ದೀನಿ ನೋಡಿ, ಆ ಥರ ಚೆಕ್ ಮಾಡ್ಕೊಳ್ಳಿ. ನೋಡಿ ನಾನು ಮುಚ್ಚಳ ಮುಚ್ತಾಯಿದ್ದೀನಿ ಕುಕ್ಕರ್ದು. 2 ವಿಸಿಲು ಕೂಗಿಸ್ಕೊತೀನಿ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ನಿಮಗೆ ಏನು ಮಾಡ್ತಾಯಿರ್ಬೋದು ಅಂತ ಅಂದ್ಕೊಂಡಿರ್ಬೋದು. ನಮ್ಮ ಮನೆಯಲ್ಲಿ 2 ಸಾಂಬಾರು ಮಾಡಬೇಕು, ಮಟನ್ ಸಾಂಬಾರು. ಯಾಕಂದರೆ ನಮಗೆ ಸಪ್ರೇಟು, ನಮ್ಮ ಮಾವಾಗೆ ಸಪ್ರೇಟು. ಅವ್ರಿಗೆ ಮೈಗೆ ಹುಷಾರಿಲ್ವಲ್ಲ, ಅದಕ್ಕೆ ಅವ್ರಿಗೆ ಚಿಕ್ಕ ಚಿಕ್ಕದಾಗಿ ಹಾಕಬೇಕು ಫ್ರೆಂಡ್ಸ್. ಆವಾಗಿಂದ ಅವರು ಹಾಗೆ ತಿಂದು ರೂಢಿ. ನಮಗೆ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊತೀನಿ, ಅವ್ರಿಗೆ ಚಿಕ್ಕ ಚಿಕ್ಕದಾಗಿ ಕೊಯ್ಕೊತಾ ಇದ್ದೀನಿ. ಅವರು ಹಳೆ ಕಾಲದವರಲ್ಲ ಫ್ರೆಂಡ್ಸ್, ಅದಕ್ಕೆ ಅವ್ರು ಹೆಂಗೆ ಪದ್ಧತಿ ನಡ್ಸ್ಕೊಂಬಂದವರು ಆ ಥರ ಅವ್ರು ತಿಂತಾರೆ. ನಮಗೆ ಚಿಕ್ಕ ಚಿಕ್ಕದಾಗೆಲ್ಲ ತಿನ್ನೋಕ್ಕಾಗಲ್ಲ, ಅದಕ್ಕೆ ಅವ್ರಿಗೆ ಸಪ್ರೇಟು ನಮಗೆ ಸಪ್ರೇಟು. ಯಾಕಂದರೆ ಅವ್ರಿಗೆ ಚೆನ್ನಾಗಿ ಬೇಯಬೇಕು, ನಮಗೆ ಮೀಡಿಯಮಾಗಿ ಬೆಂದರೂ ನಾವು ತಿನ್ಕೊತೀವಿ. ಅವ್ರಿಗೆ ಚೆನ್ನಾಗಿ ಬೆಂದುಬಿಟ್ಟು ಪುಡಿ ಪುಡಿ ಆಗಬೇಕು ಫ್ರೆಂಡ್ಸ್, ಆ ಥರ ಬೇಯಿಸ್ಬೇಕು ನಮ್ಮ ಮಾವಾಗೆ. ವಿಸಿಲ್ ಬಂತು. ವಿಸಿಲ್ ಬಂದಮೇಲೆ ಒಂದು ಸೈಡ್ಗೆ ಇಕ್ಕಿದ್ದೀನಿ ಅದು ಬಿರಿಯಾನಿ. ಇವಾಗ ಮಟನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಅದು ಬಾಣಲಿ ಇಕ್ಕೊಂಡು ಬಾಣಲಿಗೆ ಇವಾಗ ಚಕ್ಕೆ, ಲವಂಗ, ಈರುಳ್ಳಿ ಅದೆಲ್ಲನೂ ಸ್ಪೈಸಸ್ ಇತ್ತಲ್ವ ಅದೆಲ್ಲನೂ ಪುದೀನ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫ್ರೈ ಮಾಡಿದ್ಮೇಲೆ ನೋಡಿ ಧನಿಯಾ ಪುಡಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಬಿಟ್ಟು ಸೊ ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು. ಅದು ಇವಾಗ ಮಸಾಲೆ, ಇದು ಮಸಾಲೆ ಎಲ್ಲನೂ ರುಬ್ಬಕ್ಕೆ ನಾವು ಇದು ಚಕ್ಕೆ, ಲವಂಗ, ಕೊತ್ತಂಬರಿ ಎಲ್ಲ ಹಾಕಿರ್ತೀರಲ್ವ, ಧನಿಯಾ ಪುಡಿ ಎಲ್ಲನೂ ಅದಕ್ಕೆ ಬೆರ್ಕೊಬೇಕು. ಬೆರೆದಾದ್ಮೇಲೆ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಇಟ್ಕೊಂಡು ನಾನು ಮಿಕ್ಸಿ ಮಾಡಿಕೊಂಡು ಬಂದೆ. ಇವಾಗ ನೋಡಿ ಈ ಕಡೆ ಒಂದು ಕುಕ್ಕರು, ಆ ಕಡೆ ಒಂದು ಕುಕ್ಕರ್ ಇಕ್ಕಿದ್ದೀನಿ. ಈ ಕಡೆ ನಮಗೆ, ಆ ಕಡೆ ನಮ್ಮ ಮಾವಾಗೆ. ನಮ್ಮ ಮಾವಂಗೆ ಒಬ್ರಿಗೆ ಅಲ್ವಾ, ಅದಕ್ಕೆ ಚಿಕ್ಕ ಕುಕ್ಕರ್ ಎತ್ಕೊಂಡಿದ್ದೀನಿ. ಇದು ಈ ಕಡೆ ಇರೋದು ದೊಡ್ಡ ಕುಕ್ಕರ್ ಎತ್ಕೊಂಡಿದ್ದೀನಿ. 1.5 ಕೆಜಿ ತೊಗೊಂಬಂದಿತ್ತು. ಅವ್ರಿಗೆ ಅರ್ಧ ಕೆಜಿ, ನಮ್ಗೆ 1 ಕೆಜಿ ಫ್ರೆಂಡ್ಸ್. ಇವಾಗ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಮಾಡ್ಕೊಂಬೇಲೆ ಆ ಕಡೆನೂ ಹಂಗೆ ಮಾಡ್ತೇನೆ. ಒಂದೇ ಸಲ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಅವಾಗವಾಗ ಅಂದರೆ ಆಗಲ್ಲ. ನೋಡಿ ಇಲ್ಲಿ ಮಟನ್ನು ತೊಳೆದಿಕ್ಕೊಂಡಿದ್ನಲ್ಲ, ಅದಕ್ಕೊಂದು ಆಲೂಗಡ್ಡೆ ಹಾಕಬೇಕು. ಯಾಕೆ ಆಲೂಗಡ್ಡೆ ಹಾಕತ್ತೀರಿ ಅಂದರೆ ಸಾಂಬಾರು ಸ್ವಲ್ಪ ಮಂದ ಬರುತ್ತೆ, ಅದಕ್ಕೆ ಫ್ರೆಂಡ್ಸ್. ಇವಾಗ ಹಾಕ್ಕೊಂಡೆ. ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಆ ನೀರಿನ ಅಂಶ ಎಲ್ಲನೂ ಕಮ್ಮಿ ಆಗ್ತಾ ಬರುತ್ತಲ್ವ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಿಡಿಬೇಕು ಆ ಮಟನ್ಗೆ ಅಂತೇಳ್ಬಿಟ್ಟು ಆ ಉಪ್ಪು ಹಾಕ್ಬಿಟ್ಟು ಅದನ್ನು ಒಂದು ಫ್ರೈ ಮಾಡ್ತಾಯಿದ್ದೀನಿ ಒಂದ್ಸಲ. ಫ್ರೈ ಮಾಡಿಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅಷ್ಟೇ ಸಾಕು. ಉಪ್ಪು ಹಿಡೀಲಿ ಮಟನ್ಗೆ ಅಂತ. ಇವಾಗ ಮಸಾಲೆ ರುಬ್ಬಿದ್ನಲ್ವ, ಅದನ್ನು ಈ ಕುಕ್ಕರ್ಗೆ ಒಂದು ಅರ್ಧ, ಆ ಕುಕ್ಕರ್ಗೆ ಒಂದು ಅರ್ಧ ಹಾಕ್ಬಿಟ್ಟು ಇವಾಗ ನೀರು ಹಾಕ್ತಾಯಿದ್ದೀನಿ. ಎಷ್ಟು ಬೇಕು ನಿಮ್ಗೆ, ತೆಳ್ಳಗೆ ಬೇಕು ಅಂದರೆ ತೆಳ್ಳಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಇಲ್ಲ ನಮ್ಗೆ ಗಟ್ಟಿಗೆ ಬೇಕು ಮುದ್ದೆಗೆ ಚಪಾತಿಗೆ ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಅದು ನಿಮ್ಮ ಮನೇಲಿ ಯಾವ ಥರ ಸಾಂಬಾರು ಕನ್ಸಿಸ್ಟೆನ್ಸು ನೀವು ಇಕ್ಕೊತೀರ ಆ ಥರ ಇಕ್ಕೊಳ್ಳಿ. ನನಗೆ ಸ್ವಲ್ಪ ಗಟ್ಟಿ ಬೇಕು, ಯಾಕಂದರೆ ಮುದ್ದೆಗೆ ತಿನ್ನೋದಲ್ವ, ಅದಕ್ಕೆ. ಇವಾಗೆಲ್ಲ ನಾನು ನೀರೆಲ್ಲ ಹಾಕ್ಬಿಟ್ಟು ಇವಾಗ ತಿರ್ಗಾ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅನ್ನಿಸ್ತು, ಅದಕ್ಕೆ ಉಪ್ಪು ಹಾಕ್ಕೊಂಬಿಟ್ಟು ಮಿಕ್ಸ್ ಕೊಡ್ತಾಯಿದ್ದೀನಿ. ನೋಡಿ ಈ ಥರ ಇರುತ್ತೆ. ಇವಾಗ ಏನು ಮಾಡ್ತೀನಿ ಅಂದರೆ ಕುಕ್ಕರ್ ಮುಚ್ಚಳ ಮುಚ್ತೀನಿ. ಇವಾಗ ನಮ್ಮ ಮಾವಾಗೆ 6 ವಿಸಿಲ್ ಇಕ್ತೀನಿ, ನಮಗೆ 4 ವಿಸಿಲ್ ಇಕ್ಕೊತೀನಿ ಫ್ರೆಂಡ್ಸ್. ಇದು ಮೇಕೆ ಮಟನ್ ಅಲ್ವಾ, ಅದಕ್ಕೆ ನಮ್ಮ ಮಾವಾಗೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅದಕ್ಕೆ ಫ್ರೆಂಡ್ಸ್. ಇವಾಗ ಅದು ಒಂದು ಸೈಡಲ್ಲಿ ಇಟ್ಟಿದ್ನಲ್ಲ ಬಿರಿಯಾನಿ ಮಾಡಿರೋ ಕುಕ್ಕರು, ಅದು ಎತ್ಕೊಂಡಿದ್ದೀನಿ. ಆ ಕಡೆ ಮಟನ್ ಸಾಂಬಾರು ಆಗ್ತೈತೆ, ಈ ಕಡೆ ಬಿರಿಯಾನಿ ನೋಡಿ ಎಷ್ಟು ಚೆನ್ನಾಗಿ ಘಮ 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 ಅಂತ ಬರುತ್ತೆ ಫ್ರೆಂಡ್ಸ್. ಒಂದು 10 ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು ಫ್ರೆಂಡ್ಸ್ ಬಿರಿಯಾನಿ. ನಾನು ಮಾಡೋ ಬಿರಿಯಾನಿ ಅಂದರೆ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ಬೇರೆ ವೀಡಿಯೋ ಮಾಡೇ ಹಾಕ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಚೆನ್ನಾಗಿ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ, ಬಾಯಲ್ಲಿ ನೀರು ಬರ್ತಾಯಿದೆ. ಇವಾಗ ನಮ್ಮ ಯಜಮಾನ್ರು ನನ್ನ ಮಗ ಕೂತ್ಕೊಂಡಿದ್ರು, ಅವ್ರಿಗೆ ಊಟಕ್ಕೆ ಕೊಟ್ಟೆ. ಅವರಪ್ಪ ಜೊತೆಯಲ್ಲೇ ಅವ್ನು ತಿನ್ನೋದು ಯಾವಾಗೂ. ಈ ಕಡೆ ನನ್ನ ಮಗ್ಳಿಗೆ ಹಾಕಿಕ್ಕಿದ್ದೀನಿ. ಇವಾಗ ನಾನು ಹಾಕ್ಕೊಂಬಂದು ಕೂತ್ಕೊತೀನಿ ಇವಾಗ ಊಟ ಮಾಡೋಕ್ಕೆ.
ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದಂತೂ ಮರಿಬೇಡಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಫ್ರೆಂಡ್ಸ್. ನೋಡಿ, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ.